ನಮಸ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಾವು ಅಧಿಕಾರಕ್ಕೆ ಬಂದ ನಂತರ ತಾವು ಹೇಳಿದಂತಹ ಒಂದು ಪಂಚ ಯೋಜನೆಗಳನ್ನು ಜಾರಿಗೆ ತರ್ತಾ ಹೋಗ್ತಾ ಇದ್ದಾರೆ. ಅದರಂತೆ ಅನ್ನಭಾಗ್ಯ ಯೋಜನೆ, ಅನ್ನಭಾಗ್ಯ ಯೋಜನೆಯಡಿ ಅವರು 10 kg ಅಂದರೆ ಎಕ್ಸ್ಟ್ರಾ 5 kgಯನ್ನು ಕೊಡ್ತಾ ಹೋಗ್ತೀವಿ ಅಂತ ಹೇಳಿದರು. ಅದರಂತೆ ಪ್ರಾರಂಭದಲ್ಲಿ ಇವರಿಗೆ ಅಕ್ಕಿಯ ಕೊರತೆ ಇದ್ರಿಂದ ಏನು ಮಾಡ್ತಾ ಹೋದರು, ಹಣವನ್ನು ಅಕೌಂಟಿಗೆ ಕೊಡ್ತಾ ಹೋದರು. ಯಾರೆಲ್ಲ ರೇಷನ್ ಕಾರ್ಡ್ ಇರುತ್ತೆ ಅವರಿಗೆ ಹಣವನ್ನು ಹಾಕ್ತಾ ಹೋದರು. ನಂತರ ಅಕ್ಕಿ ಸಿಕ್ಕ ನಂತರ ಏನು ಮಾಡ್ತಾ ಹೋದರು, ತಲಾ ಒಂದು 10 kg ಅಂಥೇಳಿ ಒಬ್ಬ ವ್ಯಕ್ತಿಗೆ 10 kg ಅಂಥೇಳಿ ಹಾಕ್ತಾ ಹೋದರು. ಅಂದರೆ ಅಕ್ಕಿನೇ ವಿತರಿಸ್ತಾ ಹೋದರು. ಆದರೆ ಕಾಲಾನಂತರ ಏನಾಯಿತು ಅಂತ ಹೇಳಿದ್ರೆ, ಈ ಅಕ್ಕಿಯ ದುರ್ಬಳಕೆ ಆಗ್ತಾ ಇರೋದು ಅವರ ಒಂದು ಮಾಹಿತಿ ಅವರಿಗೆ ತಿಳಿತು. ಅಕ್ಕಿ ದುರ್ಬಳಕೆ ಆಗ್ತಾ ಇದೆ, ಫಲಾನುಭವಿಗಳು ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ. ಅಂದರೆ ಒಂದು ಮನೆಯಲ್ಲಿ 5 ಜನ ಇದ್ದಾರೆ ಅಂತ ಹೇಳಿದರೆ ಅವರಿಗೆ 50 kg ಅಕ್ಕಿ ಸಿಗ್ತಾ ಇದೆ. ಒಂದು ತಿಂಗಳಿಗೆ 50 kg ಅಕ್ಕಿ ಅವ್ರು ತಿಂತಾರಾ? ಇಲ್ಲ. ಏನು ಮಾಡ್ತಾರೆ, ಅದನ್ನು ಹಣಕ್ಕೋಸ್ಕರ ಬೇರೆಯವ್ರಿಗೆ ಮಾರ್ಕೊಳ್ತಾರೆ, ದುರ್ಬಳಕೆ ಮಾಡ್ತಾರೆ ಅಂಥೇಳಿ ಈಗ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಅವರು ಒಂದು ಹೊಸ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲೇ ಈ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಹಾಗಾದರೆ ಯಾವುದು ಈ ಒಂದು ಹೊಸ ಯೋಜನೆ ಅಂತ ನೀವು ತಿಳ್ಕೊಳ್ಬೇಕಾದ್ರೆ ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ. ಯಾರೆಲ್ಲ ಹೊಸೊಬ್ರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತು ಅಷ್ಟು ಒಂದು ಮಾಹಿತಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡ್ತಾ ಹೋಗಿ. ಈ ಬಗ್ಗೆ ಸಚಿವ HK Patil ಅವರು ಏನು ಮಾಹಿತಿ ನೀಡಿದ್ದಾರೆ ಅಂದರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅನ್ನಭಾಗ್ಯ ಯೋಜನೆಯಡಿ ಒಂದು ಪಡಿತರ ಚೀಟಿ ಇವರ ಒಂದು ಅಕ್ಕಿ ಜೊತೆ ಅದರ ಪರ್ಯಾಯವಾಗಿ ಇಂದಿರಾ ಆಹಾರ ಕಿಟ್ಟನ್ನು ನಾವು ವಿತರಿಸ್ತೀವಿ ಅಂತ ಹೇಳಿ ನೀಡಿದ್ದಾರೆ. ಅದೇ ರೀತಿ ಸರ್ಕಾರ ಈಗಾಗಲೇ ಇದಕ್ಕೋಸ್ಕರ 61.19 ಕೋಟಿ ರೂಪಾಯಿಯಷ್ಟು ಖರ್ಚು ಮಾಡೋದಕ್ಕೆ ಅನುಮೋದನೆಯನ್ನು ನೀಡಿದೆ ಅಂತ ಹೇಳಿ ಹೇಳಿದ್ದಾರೆ. ಇಂದಿರಾ ಕಿಟ್, ಹಾಗಾದರೆ ಈ ಒಂದು ಇಂದಿರಾ ಆಹಾರ ಕಿಟ್ನಲ್ಲಿ ಏನೆಲ್ಲ ಇದೆ ಅಂತ ನೋಡ್ತಾ ಹೋದಾಗ 2 kg ತೊಗರಿಬೇಳೆ, 1 kg ಅಡುಗೆ ಎಣ್ಣೆ, 1 kg ಸಕ್ಕರೆ ಮತ್ತು 1 kg ಉಪ್ಪಷ್ಟು ನೀಡ್ತಾ ಹೋಗಿದ್ದಾರೆ. ಯಾಕೆ ಈ ಒಂದು ಇಂದಿರಾ ಕಿಟ್ಟನ್ನು ನೀಡಿದರು ಅಂತ ಹೇಳಿದಾಗ, ಅದೇ ಒಂದು ಆಹಾರದ ದುರ್ಬಳಕೆ, ಅಕ್ಕಿಯ ದುರ್ಬಳಕೆಯನ್ನು ತಡೆಯುವಂತಹ ಉದ್ದೇಶ. ಸದ್ಯಕ್ಕೆ ಈ ಒಂದು ಕಿಟ್ನಲ್ಲಿ 2 kg ತೊಗರಿಬೇಳೆ, ಇದು ಮಾರುಕಟ್ಟೆಯಲ್ಲಿ 1 kgಗೆ 110, ಅಂದರೆ 2 kgಗೆ 220 ರೂಪಾಯಿ ಆಯಿತು. ಇನ್ನು ಎಣ್ಣೆ 100 ರೂಪಾಯಿಗೂ ಸಹ ಸಿಗುತ್ತೆ. ಸಕ್ಕರೆ 40 ರುಪೀಸ್, ಇನ್ನು ಉಪ್ಪು 10 ರುಪೀಸ್, ಎಲ್ಲ ಸೇರಿ ಒಂದು 350ರಿಂದ 300 60-40 ಆಸುಪಾಸು ಅಂತ ಹೇಳ್ಬೋದು. ಇಷ್ಟರಲ್ಲಿ ನಮಗೆ ಇಂದಿರಾ ಕಿಟ್ಟನ್ನು ಕೊಡೋದಕ್ಕೆ ಸರ್ಕಾರ ಯೋಜನೆ ಮಾಡಿಕೊಂಡಿದೆ. ಸರ್ಕಾರ ಜಾರಿಗೆ ತಂದಂತಹ ಈ ಒಂದು ಹೊಸ ಇಂದಿರಾ ಕಿಟ್ ಯೋಜನೆ ಯಾರಿಗೆಲ್ಲ ಇಷ್ಟ ಆಯಿತು? ಇವರು ಒಂದು ತಂದಿರುವಂತಹ ಈ ಒಂದು ಇಂದಿರಾ ಕಿಟ್ ಯೋಜನೆ ನಿಜವಾಗ್ಲೂ ಫಲಾನುಭವಿಗಳಿಗೆ ತಲುಪುತ್ತಾ ಅಥವಾ ಇದರಲ್ಲೂ ಏನಾದರೂ ಗಿಮಿಕ್ ಇದೆನಾ, ಏನಾದರೂ ಮೋಸ ಆಗುತ್ತಾ, ಇದರ ದುರ್ಬಳಕೆ ಒಳೊಳಗೆ ಆಗುತ್ತಾ ಅಥವಾ ಫಲಾನುಭವಿಗಳಿಗೆ ಸರಿಯಾಗಿ ದೊರಕುತ್ತಾ, ಆಹಾರದ ಗುಣಮಟ್ಟ ಸರಿಯಾಗಿ ಇರುತ್ತಾ, ಇದರಿಂದ ನಿಜವಾಗ್ಲೂ ಫಲಾನುಭವಿಗಳಿಗೆ ಅನುಕೂಲ ಆಗುತ್ತಾ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಹೋಗಿ. ಅದೇ ರೀತಿ ಈ ಸರ್ಕಾರ ಅನ್ನಭಾಗ್ಯ ಯೋಜನೆಯಡಿ ಮೊದಲು ಕೊಡ್ತಿತ್ತಲ್ಲ ಹಣ, ಆ ದುಡ್ಡು ಸರಿ ಇದೆ ಅನಿಸುತ್ತಾ, ಅಥವಾ 5 kg ಅಕ್ಕಿ ಕೊಡ್ತಾ ಇದ್ರಲ್ಲ ಅದು ಸರಿ ಅನಿಸುತ್ತಾ, ಅಥವಾ ಈ ಇಂದಿರಾ ಕಿಟ್ ಯೋಜನೆ ಸರಿ ಅನಿಸುತ್ತಾ? ಈ ಮೂರರಲ್ಲಿ ನಿಮ್ಮ ಆಯ್ಕೆ ಯಾವುದು, ಯಾವುದು ಹೆಚ್ಚು ಫಲಾನುಭವಿಗಳಿಗೆ ಅನುಕೂಲ ಆಗತ್ತೆ ಅಂತ ಹೇಳಿ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಹೋಗಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋಯಿಂದ ಬೇರೆಯವರಿಗೂ ಸಹ ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ ಶೇರ್ ಮಾಡ್ತಾ ಹೋಗಿ. ಧನ್ಯವಾದ.